BDA ಮನೆಗಳು ವಿಶ್ವಾಸದ ನೆಲೆ, ಕೈಗೆಟುಕುವ ಬೆಲೆ. ಬಿಡಿಎ ಫ್ಲಾಟ್ ಮೇಳ, ವಿಲ್ಲಾಗಳು ಮತ್ತು ಫ್ಲಾಟ್ಗಳಿಗೆ ಸ್ಥಳದಲ್ಲೇ ಬುಕಿಂಗ್. ಡಿಸೆಂಬರ್ 6 ಮತ್ತು 7ರಂದು ಕಣಿಮಿಣಿಕೆ, ಹುಣ್ಣಿಗೆರೆ. ಗ್ರಾಹಕರು ಎಲ್ಲಾ ಬಿಡಿಎ ಯೋಜನೆಗಳಲ್ಲಿ ಲಭ್ಯವಿರುವ ಫ್ಲಾಟ್ಗಳನ್ನು ಖರೀದಿಸಬಹುದು. ಸಹಾಯವಾಣಿ ಸಂಖ್ಯೆ 9483166622.
ಕಳ್ಳನನ್ನಾದರೂ ನಂಬಬಹುದು, ಆದರೆ ಕುಳ್ಳನನ್ನು ನಂಬಬಾರದು ಅನ್ನೋ ನುಡಿಗಟ್ಟು ನಮ್ ಕಡೆ ಪ್ರಸಿದ್ಧ. ಆದರೆ ಆ ನುಡಿಗಟ್ಟನ್ನೇ ತಪ್ಪು ಎಂದು ಸಾಬೀತುಪಡಿಸಿದ್ದಾನೆ ನಮ್ಮ ಭಾರತದ ಒಬ್ಬ ಯುವ ವೈದ್ಯ. ಕೇವಲ 3 ಅಡಿ ಎತ್ತರ, 18 ಕೆಜಿ ತೂಕ, ಆದರೂ ಕೂಡ ದೊಡ್ಡ ಕನಸು, ಅದನ್ನು ನಿಜ ಮಾಡಿದ ಬದುಕಿನ ಹೋರಾಟ. ಇದು ಗುಜರಾತ್ನ ಯುವ ವೈದ್ಯ ganesh baraiya ಅವರ ಕತೆ. 3 ಅಡಿ ಎತ್ತರ, ಆದರೆ ಕನಸು ಮಾತ್ರ ಹಿಮಾಲಯದಷ್ಟು ದೊಡ್ಡದು. ಗುಜರಾತಿನ ಭಾವನಗರ ವೈದ್ಯಕೀಯ ಕಾಲೇಜಿನಲ್ಲಿ ಈಗ ವೈದ್ಯರಾಗಿ ಸೇವೆ ನೀಡುತ್ತಿರುವ 22 ವರ್ಷದ ganesh baraiya ವಿಶ್ವದಲ್ಲೇ ಅತಿ ಕುಳ್ಳ ಎತ್ತರದ ವೈದ್ಯರಲ್ಲೊಬ್ಬರು. ಆಸ್ಪತ್ರೆಯ ಮಂಚದಷ್ಟೇ ಎತ್ತರ ಹೊಂದಿರುವ ಈತನಿಗೆ ರೋಗಿಗಳನ್ನ ಪರೀಕ್ಷಿಸಲು ಹಾಸಿಗೆ ಪಕ್ಕದಲ್ಲಿ ಕುರ್ಚಿ ಹಾಕಿಕೊಳ್ಳಬೇಕು. ಆದರೂ ಕೂಡ ಅವರ ತಪಾಸಣೆಯ ಕ್ರಮ, ರೋಗಿಗಳ ಜೊತೆಗಿನ ಮಾತು ಎಲ್ಲವೂ ತುಂಬಾ ಆತ್ಮೀಯ. ಅವರನ್ನು ನೋಡಿದ ಮೊದಲ ಕ್ಷಣದಲ್ಲಿ ರೋಗಿಗಳು ಮತ್ತು ಕುಟುಂಬಸ್ಥರು ಅಚ್ಚರಿಯಿಂದ, ಕೆಲವೊಮ್ಮೆ ಅನುಮಾನದಿಂದ ನೋಡುತ್ತಾರೆ. ಆದರೆ ಕೆಲವು ನಿಮಿಷ ಮಾತನಾಡಿದ ಮೇಲೆ ಅವರು ಸಂಪೂರ್ಣವಾಗಿ ನೆಮ್ಮದಿಯಾಗುತ್ತಾರೆ. ಗಣೇಶ್ ಅವರ ವೈದ್ಯನ ನಿಲುವು, ಸೇವಾ ಮನೋಭಾವ ಎಲ್ಲವನ್ನೂ ನೋಡಿ ನಂತರ ಅವರು ಗೌರವದಿಂದ ವರ್ತಿಸುತ್ತಾರೆ. ಗಣೇಶ್ ಮೂಲತಃ ಭಾವನಗರ ಜಿಲ್ಲೆಯ ಹಳ್ಳಿಯವರು. ರೈತ ಶಿವನಾದ ವಿಠಲ್ ಬಾರಯ್ಯ ಮತ್ತು ದೇವುಬೆನ್ ದಂಪತಿಗೆ ಒಟ್ಟು 8 ಮಕ್ಕಳು. ಅದರಲ್ಲೂ ಗಣೇಶ್ ಮಾತ್ರ ಏಕೈಕ ಗಂಡು ಮಗು. 7 ಹೆಣ್ಣು ಮಕ್ಕಳು. ಹೆಚ್ಚು ಓದು ಮಾಡಲಿಲ್ಲ, ಎಲ್ಲ ಕೂಡ ಮದುವೆಯಾಗಿದ್ರು. ಆದ್ರೆ ತಾಯಿ ದೇವುಬೆನ್ ಅವರಿಗೆ ಒಂದು ಕನಸು, ನನ್ನ ಮಗ ಡಾಕ್ಟರ್ ಆಗಬೇಕು. ಈ ಕನಸು ಕೇಳಿದ ಗಣೇಶ್ ದಿನರಾತ್ರಿ ದುಡಿದು ಓದಿ 12ನೇ ತರಗತಿಯಲ್ಲಿ 87% ಅಂಕ ಪಡೆದು ಬಳಿಕ ನೀಟ್ ಪರೀಕ್ಷೆಯನ್ನ ಕೂಡ ಪಾಸ್ ಮಾಡಿದ್ರು. ಆದರೂ ಅವರ ಎತ್ತರದ ಕಾರಣಕ್ಕೆ ಗುಜರಾತ್ ಸರ್ಕಾರ MBBS seat ನೀಡಲು ನಿರಾಕರಿಸಿತು. ನಿರಾಶರಾದರೂ ಹಿಂತಿರುಗದ ಗಣೇಶ್ ಹಿತೈಷಿಗಳು ಕುಟುಂಬದವರ ಜೊತೆಗೂಡಿ ಸುಪ್ರೀಂ ಕೋರ್ಟ್ನಲ್ಲಿ ಕಾನೂನು ಹೋರಾಟವನ್ನ ನಡೆಸಿದ್ರು. ಸರಿಯಾದ ಹಕ್ಕಿಗಾಗಿ ಹೋರಾಟ ನಡೆಸಿ ಕೊನೆಗೂ ಅವರಿಗೆ ವೈದ್ಯಕೀಯ ಶಿಕ್ಷಣಕ್ಕೆ ಅವಕಾಶ ದೊರೆಯಿತು. ಇಂದು ಅವರು ಯಶಸ್ವಿಯಾಗಿ ತಮ್ಮ ಕೋರ್ಸ್ ಅನ್ನ ಪೂರ್ಣಗೊಳಿಸಿ ಡಾಕ್ಟರ್ ಆಗಿ ಸೇವೆ ಆರಂಭಿಸುತ್ತಾರೆ. ಇಂದು ವೈದ್ಯರಾಗಿ ಕೆಲಸ ಮಾಡುತ್ತಿರುವ ganesh baraiya ಅವರ ಮುಂದಿನ ಗುರಿ ದೊಡ್ಡದು. ನಾನು ಡರ್ಮಟಾಲಜಿಸ್ಟ್ ಆಗಬೇಕು, ವಿಶೇಷವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಜನರಿಗೆ ಚಿಕಿತ್ಸೆ ಕೊಡಬೇಕು ಎನ್ನುವುದು ಅವರ ಕನಸು. ಎತ್ತರ ಕಡಿಮೆ ಇರಬಹುದು, ಆದರೆ ವ್ಯಕ್ತಿತ್ವ, ಧೈರ್ಯ, ಕನಸು ಎಲ್ಲವೂ ಗಣೇಶ್ ಬಾರಯ್ಯನಲ್ಲಿ ದೊಡ್ಡ ಮಟ್ಟದಲ್ಲಿದೆ. ಜನರು ನುಡಿಗಟ್ಟು ರಚಿಸಿದ್ರು ಅದನ್ನು ತಪ್ಪು ಮಾಡಲು ಸಾಕ್ಷಿಯಾದವರು ಗಣೇಶ್. ಇದು ಎತ್ತರದ ಅಳೆಯಲ್ಲ, ಸಾಧಿಸುವ ಛಲ ಇದ್ದವನೇ ದೊಡ್ಡವನಾಗುತ್ತಾನೆ ಅನ್ನೋದಕ್ಕೆ ಜೀವಂತ ಉದಾಹರಣೆ ಈ ಗಣೇಶ್. ಇನ್ನು ವೀಕ್ಷಕರೇ, ಕಳ್ಳನ ನಂಬುದ್ರು ಕುಳ್ಳನ ನಂಬಾರ್ದು ಅನ್ನೋ ಗಾದೆ ಕೂಡ ಇದೆ. ಇವತ್ತು ಗಣೇಶ್ ಈ ಮಟ್ಟಿಗೆ ಸಾಧನೆಯನ್ನ ಮಾಡಿದ್ದಾರೆ. ಈ ಗಣೇಶ್ ಸಾಧನೆಯ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.